ನೀವು ನಾಲೆಡ್ಜಬಲ್ ಪೀಪಲ್ ಆಗಬೇಕಾ ಹಾಗೂ ನಿಮ್ಮ ಸಿಕ್ಸ್ ಸೆನ್ಸ್ನ ನೀವು ಸ್ಟ್ರಾಂಗ್ ಮಾಡ್ಕೋಬೇಕಾ ಹಾಗೂ ಇಂಪಾರ್ಟೆಂಟ್ ಆಗಿ ನಿಮಗೆ ಮಕ್ಕಳ ಭಾಗ್ಯ ಸಿಗಬೇಕಾ? ಸೊ ಹಾಗಿದ್ರೆ ಈ ವಿಡಿಯೋ ನಿಮಗೋಸ್ಕರ. Welcome back to Golden Lifestyle. ನನ್ನ ಹೆಸರು ಆಶಾ ಅಂತೇಳಿ. I am a certified numerologist, vastu expert, seven chakra healer ಹಾಗೂ ಮನಿ ಮೈಂಡ್ಸೆಟ್ ಕೋಚ್. ಇವತ್ತು ನಾನು ನಿಮಗೆಲ್ಲ ತುಂಬ ಇಂಪಾರ್ಟೆಂಟ್ ಆಗಿರೋ ನಮ್ಮ ಲೈಫಲ್ಲಿ ಈ ಒಂದು ನಂಬರ್ನ ಬ್ಲೆಸ್ಸಿಂಗ್ಸ್ ಬೇಕೇ ಬೇಕು ಅಂತಲೇ ಹೇಳ್ತೀನಿ. ಯಾವ ನಂಬರ್ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ ಅಂದರೆ ನಂಬರ್ ಸೆವೆನ್. ನಂಬರ್ ಸೆವೆನ್ ನಮ್ಮ ಲೈಫಲ್ಲಿ ಎಸ್ ಏನೆಲ್ಲ ಬ್ಲೆಸ್ಸಿಂಗ್ಸ್ನ ಕೊಡ್ತಾ ಹೋಗುತ್ತೆ ಹಾಗೂ ನಂಬರ್ ಈ ನಂಬರು ನಮ್ಮ ಲೈಫಲ್ಲಿ ತುಂಬಾ ಇಂಪಾರ್ಟೆಂಟ್ ರೋಲ್ನ ಪ್ಲೇ ಮಾಡ್ತಾ ಇರುತ್ತೆ ಹಾಗೂ ಈ ನಂಬರ್ನ ಬ್ಲೆಸ್ಸಿಂಗ್ಸ್ ನಮ್ಮ ಎಲ್ಲರಿಗೂ ಬೇಕು ಅಂತಲೇ ಹೇಳ್ತೀನಿ. ಇವತ್ತು ನಾನು ನಂಬರ್ ಸೆವೆನ್ ಬಗ್ಗೆ ನಿಮಗೆ ಇನ್ಫಾರ್ಮೇಷನ್ಸ್ನ ಕೊಡೋಕ್ಕೆ ಬಂದಿದ್ದೀನಿ. ಸೆವೆನ್ ನಮ್ಮ ಲೈಫಲ್ಲಿ ಏನೆಲ್ಲ ಬ್ಲೆಸ್ಸಿಂಗ್ಸ್ನ ಕೊಡುತ್ತೆ ಹಾಗೂ ನಂಬರ್ ಸೆವೆನಿಂದ ನಾವು ಏನೆಲ್ಲ ಅಟ್ರಾಕ್ಟ್ ಮಾಡ್ತೀವಿ ಅನ್ನೋದ್ರ ಬಗ್ಗೆ ನಿಮಗೆ ಇವತ್ತು ಮಾಹಿತಿನ ಕೊಡ್ತಾ ಹೋಗ್ತೀನಿ. ಸೊ ನಂಬರ್ ಸೆವೆನ್ ನಮ್ಮ ಲೈಫಲ್ಲಿ ನಾಲೆಡ್ಜ್ನ ಕೊಡ್ತಾ ಹೋಗುತ್ತೆ ಹಾಗೂ ನಮ್ಮ ಸಿಕ್ಸ್ ಸೆನ್ಸ್ ಇಂಟ್ಯೂಷನ್ನ ತುಂಬ ಸ್ಟ್ರಾಂಗ್ ಆಗಿ ಮಾಡುತ್ತೆ ಹಾಗೂ ನಮ್ಮ ಲೈಫಲ್ಲಿ ಮಕ್ಕಳ ಭಾಗ್ಯನ ತಂದ್ಕೊಡುತ್ತೆ ನಂಬರ್ ಸೆವೆನ್. ಸೋಲಾರ್ ಸಿಸ್ಟಮಲ್ಲಿ ನಂಬರ್ ಸೆವೆನ್ ನೆಪ್ಚೂನ್, ಕೇತು ಗ್ರಹ ರೂಲ್ ಮಾಡ್ತಾ ಇರ್ತಾರೆ ಹಾಗೂ ನಮ್ಮ ಲೈಫಲ್ಲಿ ನಂಬರ್ ಸೆವೆನ್ ನಮ್ಮನ್ನೇ ನಾವೇ ರೂಲ್ ಮಾಡ್ಕೊಳ್ತಾ ಇರ್ತೀವಿ. ಯಾವಾಗಲೂ ನಾವು ನಮ್ಮನ್ನು ನಾವು ಗೌರವದಿಂದ ಇಟ್ಕೊಳ್ತಾ, ಸೆಲ್ಫ್ ಕೇರ್ ಮಾಡ್ಕೊಳ್ತಾ, ಸೆಲ್ಫ್ ರೆಸ್ಪೆಕ್ಟ್ನ ಕೊಟ್ಕೊಳ್ಳೋದ್ರಿಂದ ನಂಬರ್ ಸೆವೆನ್ನ ಆ್ಯಕ್ಟಿವೇಟ್ ಮಾಡ್ಕೊಳ್ತಾ ಹೋಗ್ಬೋದು. ಯಾವಾಗ ನಂಬರ್ ಸೆವೆನ್ನ ನಾವು ಬ್ಲಾಕೇಜಸ್ ಮಾಡ್ಕೊಳ್ತೀವಿ ಅಂದರೆ ಸೆಲ್ಫ್ ಅಬ್ಯೂಸ್ ಮಾಡ್ಕೊಳ್ತಾ, ನನ್ನ ಬಗ್ಗೆ ನಾನೇ, ನಾನು ಆ ಥರದವಳು, ನಾನು ಈ ಥರದವಳು ಅನ್ನೋದ್ರ ಬಗ್ಗೆ ನನ್ನ ಬಗ್ಗೆ ನನಗೆ ಕೀಳರಿಮೆನ ಬೆಳೆಸ್ಕೊಂಡಾಗ ಹಾಗೂ ನಮ್ಮನ್ನು ನಾವು ಸೆಲ್ಫ್ ಕೇರ್ ಮಾಡದೇ ಇದ್ದಾಗ ಹಾಗೂ ಮೆಂಟಲ್ ಸ್ಟ್ರೆಸ್ನ ನಾವು ಜಾಸ್ತಿ ತಗೊಳ್ಳೋದ್ರಿಂದ ನಂಬರ್ ಸೆವೆನ್ನ ನಾವು ಬ್ಲಾಕೇಜಸ್ ಮಾಡ್ಕೊಳ್ತಾ ಹೋಗ್ತೀವಿ. ನಂಬರ್ ಸೆವೆನ್ನ ನಾವು ಬ್ಲಾಕೇಜಸ್ ಮಾಡ್ಕೊಂಡಿದ್ದೀವಿ ಅಂದರೆ ನಮ್ಮ ಲೈಫಲ್ಲಿ ರಿಲೇಷನ್ಶಿಪ್ ಫೇಲ್ಯೂರ್ಸ್ನ ನಾವು ಕಾಣ್ತಾ ಇರ್ತೀವಿ, ಆ್ಯಂಗ್ಸೈಟಿ ಫೀಲ್ ಮಾಡ್ತಾ ಇರ್ತೀವಿ, ಓವರ್ ಥಿಂಕಿಂಗ್ ಮಾಡ್ತಾ ಇರ್ತೀವಿ. ಸೊ ಇದೆಲ್ಲ ನಂಬರ್ ಸೆವೆನ್ ಬ್ಲಾಕೇಜಸ್ಸಿಂದ ನಾವು ನೋಡ್ಬೋದಾಗಿರುತ್ತೆ. ನಂಬರ್ ಸೆವೆನ್ನ ನಾವು ಯಾವ ರೀತಿ ಆ್ಯಕ್ಟಿವೇಟ್ ಮಾಡ್ಕೊಳ್ತಾ ಹೋಗ್ಬೋದು ಅಂತಂದರೆ, ಸೊ ಸೆಲ್ಫ್ ಕೇರ್ ಮಾಡ್ಕೊಳ್ಳೋದ್ರಿಂದ ಹಾಗೂ ನಮ್ಮ ಬಗ್ಗೆ ನಾವು ಸೆಲ್ಫ್ ರೆಸ್ಪೆಕ್ಟ್ನ ಬೆಳೆಸ್ಕೊಳ್ಳೋದ್ರಿಂದ ನಾವು ನಂಬರ್ ಸೆವೆನ್ನ ಆ್ಯಕ್ಟಿವೇಟ್ ಮಾಡ್ಕೊಳ್ತಾ ಹೋಗ್ಬೋದು. ಹಾಗೂ ಈ ಚಿಕ್ಕ ಪುಟ್ಟ ರಿಚುವಲ್ಸ್ನ ಮಾಡೋದ್ರಿಂದ ಕೂಡ ನಂಬರ್ ಸೆವೆನ್ನ ನಾವು ಆ್ಯಕ್ಟಿವೇಟ್ ಮಾಡ್ಕೊಳ್ತಾ ಹೋಗ್ಬೋದು. ಹಾಗೂ ಗುರುವಾರದ ದಿನ ನಾವು ಉಪವಾಸನ ಮಾಡೋದ್ರಿಂದ, ಶನಿವಾರದ ದಿನ ನಾವು ಆಂಜನೇಯನ ದೇವಸ್ಥಾನಕ್ಕೆ ಹೋಗಿ ಆಂಜನೇಯನ ಬ್ಲೆಸ್ಸಿಂಗ್ಸ್ನ ಪಡ್ಕೊಳ್ಳೋದ್ರಿಂದ ಕೂಡ ನಂಬರ್ ಸೆವೆನ್ನ ನಾವು ಆ್ಯಕ್ಟಿವೇಟ್ ಮಾಡ್ಕೊಳ್ತಾ ಹೋಗ್ಬೋದು. ಹಾಗೂ ನಾವು ಹ್ಯಾಂಡಿಕ್ಯಾಪ್ಸ್ ಯಾರು ಅಂಗವಿಕಲರು ಇರ್ತಾರೋ ಸೊ ಅವ್ರಿಗೆ ನಾವು ಸಹಾಯ ಮಾಡೋದ್ರಿಂದ ನಂಬರ್ ಸೆವೆನ್ನ ನಾವು ಆ್ಯಕ್ಟಿವೇಟ್ ಮಾಡ್ಕೊಳ್ತಾ ಹೋಗ್ಬೋದು ನಮ್ಮ ಲೈಫಲ್ಲಿ. ನಾವು ಪ್ರತಿದಿನ ಒಂದು ಸಿಲ್ವರ್ ವಾಚನ್ನು ಅಥವಾ ಸಿಲ್ವರ್ ಆ್ಯಂಡಿಮೆಂಟ್ಸ್ನ ನಾವು ಬಳಸೋದ್ರಿಂದ ನಂಬರ್ ಸೆವೆನ್ನ ಆ್ಯಕ್ಟಿವೇಟ್ ಮಾಡ್ಕೊಳ್ತಾ ಹೋಗ್ಬೋದು. ಹಾಗೂ ಈ ಒಂದು ನಾಯಿಗಳಿಗೆ ಪ್ರತಿದಿನ ನಾವು ಕಪ್ಪು ನಾಯಿಗಳಿಗೆ ಅಥವಾ ನಾಯಿಗಳಿಗೆ ಊಟನ ಬಡಿಸೋದ್ರಿಂದ, ಊಟನ ಕೊಡೋದ್ರಿಂದ ನಾವು ನಮ್ಮ ಲೈಫಲ್ಲಿ ನಂಬರ್ ಸೆವೆನ್ನ ಆ್ಯಕ್ಟಿವೇಟ್ ಮಾಡ್ಕೊಳ್ತಾ ಹೋಗ್ಬೋದು. ಹಾಗೂ ವೈಟ್ ಕರ್ಚೀಫ್ನ ಜಾಸ್ತಿ ಯೂಸ್ ಮಾಡೋದ್ರಿಂದ ಕೂಡ ನಂಬರ್ ಸೆವೆನ್ನ ನಾವು ಆ್ಯಕ್ಟಿವೇಟ್ ಮಾಡ್ಕೊಳ್ತಾ ಹೋಗ್ಬೋದು.
ನಾವು ಪ್ರ ನಾವು ನಮ್ಮ ಮನೆಯಲ್ಲಿ ನಂಬರ್ ಸೆವೆನ್ನ ಯಾವ ರೀತಿ ಆ್ಯಕ್ಟಿವೇಟ್ ಮಾಡ್ಬೋದು ಅಂತಂದರೆ, ಸೆವೆನ್ ರಾಡ್ ಸಿಲ್ವರ್ನ ವಿಂಡ್ ಇರೋ ಇರೋಂತಹ ಒಂದು ಹ್ಯಾಂಗಿಂಗ್ನ ನೀವು ಮನೆಯ ಪಶ್ಚಿಮ ಗೋಡೆಗೆ ಹಾಕೋದ್ರಿಂದ ನಮ್ಮ ಮನೆಯಲ್ಲೂ ಕೂಡ ನಂಬರ್ ಸೆವೆನ್ನ ನಾವು ಆ್ಯಕ್ಟಿವೇಟ್ ಮಾಡ್ಕೊಳ್ತಾ ನಂಬರ್ ಸೆವೆನ್ನ ಬ್ಲೆಸ್ಸಿಂಗ್ಸ್ನ ನಾವು ಪಡ್ಕೊಳ್ತಾ ಹೋಗ್ಬೋದು. ಯಾರಿಗೆಲ್ಲ ಇನ್ಫಾರ್ಮೇಷನ್ ಇಷ್ಟ ಆಗಿದೆಯೋ, ಯಾರೆಲ್ಲ ನಿಮ್ಮ ಲೈಫಲ್ಲಿ ನೀವು ನಾಲೆಡ್ಜಬಲ್ ಪೀಪಲ್ ಆಗಿರೋದಿಲ್ವೋ, ಹಾಗೂ ನಿಮ್ಮ ಸಿಕ್ಸ್ ಸೆನ್ಸ್ನ ನೀವು ಆ್ಯಕ್ಟಿವೇಟ್ ಮಾಡ್ಕೋಬೇಕು ಅಂದ್ಕೊಂಡಿರ್ತೀರೋ, ಹಾಗೂ ನಿಮ್ಮ ಲೈಫಲ್ಲಿ ಮಕ್ಕಳ ಭಾಗ್ಯನ ಮಿಸ್ ಮಾಡ್ಕೊಂಡಿರ್ತೀರೋ, ಸೊ ನೀವು ಈ ಎಲ್ಲ ಒಂದು ಚಿಕ್ಕ ಪುಟ್ಟ ರಿಚುವಲ್ಸ್ನ ಮಾಡೋದ್ರಿಂದ, ಚಿಕ್ಕ ಪುಟ್ಟ ಚೇಂಜಸ್ನ ನಿಮ್ಮ ಮನೆಯಲ್ಲಿ ನಿಮ್ಮಲ್ಲಿ ಚೇ ಬದಲಾವಣೆನ ತಂದ್ಕೊಳ್ಳೋದ್ರಿಂದ ನಿಮ್ಮ ಲೈಫಲ್ಲಿ ಈ ಎಲ್ಲ ವಿಷಯಗಳನ್ನು ಆ್ಯಕ್ಟಿವೇಟ್ ಮಾಡ್ಕೊಳ್ತಾ ಹೋಗ್ಬೋದು ಅಂತಲೇ ಹೇಳ್ತೀನಿ. ಯಾರಿಗೆಲ್ಲ ಈ ಇನ್ಫಾರ್ಮೇಷನ್ ಇಷ್ಟ ಆಗಿದೆಯೋ, ಯಾರೆಲ್ಲ ಇಲ್ಲಿವರೆಗೂ ನನ್ನ ವಿಡಿಯೋನ ವಾಚ್ ಮಾಡ್ತಾ ಇದ್ದೀರೋ, ಪ್ಲೀಸ್ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಹಾಗೂ ನಿಮ್ಮ ಅನಿಸಿಕೆನ ಲೈಕ್ ಆ್ಯಂಡ್ ಕಮೆಂಟ್ಸ್ ಮುಖಾಂತರ ತಿಳಿಸ್ತಾ ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಇಲ್ಲಿವರೆಗೂ ನನ್ನ ವಿಡಿಯೋನ ವಾಚ್ ಮಾಡಿದ್ದಕ್ಕೆ thank you so much. Thank you universe.